ಇನ್ನು ಖರ್ಗೆ ಸಿಎಂ ಆಗೋಕೆ ಅರ್ಹರು, ಖರ್ಗೆ ಅವರಿಗೆ ಯೋಗ್ಯತೆ ಇದೆ. ಗ್ಯಾರಂಟಿ ನ್ಯೂಸ್ಗೆ ಈ ರೀತಿಯ ಹಿರಿಯ ಶಾಸಕ RV Deshpande ಅವರು ಖರ್ಗೆ ಅವರ ವಿಚಾರದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಖರ್ಗೆ ಅವರು ಸಿಎಂಗಿಂತ ಉನ್ನತ ಸ್ಥಾನದಲ್ಲಿದ್ದಾರೆ, ಸಿಎಂ ಆಗೋ ಆಸೆ ಇಲ್ಲ ಅಂತ ಖರ್ಗೆ ಅವರೇ ಹೇಳಿದ್ದಾರೆ. ಪಕ್ಷದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲವೂ ಚೆನ್ನಾಗಿ ನಡೀತಾ ಇದೆ ಅಂತ RV Deshpande senior leader ಅವರು ಗ್ಯಾರಂಟಿ ನ್ಯೂಸ್ಗೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ನೋಡೋದಾದ್ರೆ ಹೌದು, AICC ಅಧ್ಯಕ್ಷರು ಅವರು, KPCCನೂ ಅಲ್ಲ, ಇಡೀ ದೇಶದಲ್ಲಿರುವಂತಹ ಕಾಂಗ್ರೆಸ್ಗೆ ಅಧ್ಯಕ್ಷರು ಆಗಿದ್ದಾರೆ ಖರ್ಗೆ ಅವರು. ಅವರು ವಾಪಸ್ ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ ಅನ್ನುವಂಥದ್ದು ನನಗೇನೋ ಸರಿ ಅನ್ನಿಸ್ತಾ ಇಲ್ಲ. ಅವ್ರು ಅಂದಿರಲ್ಲ ಹಾಗೆ, ಅದಕ್ಕಿಂತಲೂ ಮೇಲಿನ ಹಂತದಲ್ಲಿ ಅವ್ರು ಇದ್ದಾರಲ್ಲ ಹೀಗಂತ RV Deshpande senior leader statement ಕೊಟ್ಟಿದ್ದಾರೆ.
DalitCM ಕೂಗು ಕೇಳಿ ಬರ್ತಾ ಇದೆ. MallikarjunKharge ಅವರೇ ಈ ಒಂದು ಮಾತನ್ನ ಹೇಳಿರೋದ್ರಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋ ಜೊತೆ ಹಿರಿಯ ಮಾಜಿ ಶಾಸಕರು ಸಚಿವರಂತ RV Deshpande sir ಇದ್ದಾರೆ. ಸರ್, ಇವತ್ತು ರಾಜ್ಯದಲ್ಲಿ ಸಿಎಂ ಕುರ್ಚಿ ಪಣ ಸಾಕಷ್ಟು ಜೋರಾಗ್ತಿದೆ. MallikarjunKharge ಅವರು ಈ ಒಂದು ಅವಕಾಶ ತಪ್ಪಿತು ಅನ್ನೋಂಥ ಮಾತನ್ನು ಹೇಳ್ತಿದ್ದಾರೆ. ಏನಾದರೂ ರಾಜ್ಯ ರಾಜಕಾರಣಕ್ಕೆ ಬರೋ ಅವಕಾಶ ಇದೆಯಾ?
ನೀವೇನೋ ತಪ್ಪು ಹೇಳ್ತಾ ಇದ್ದೀರಿ. MallikarjunKharge ಅವರು ಹೇಳಿದ್ದು 1990ನೇ ವಯಸ್ಸಲ್ಲಿ ತಾನು ಪಕ್ಷದ ಅಧ್ಯಕ್ಷ ಇದ್ದೆ, ಅವಾಗ ನನಗೆ ಮುಖ್ಯಮಂತ್ರಿ ಆಗೋದು ಅವಕಾಶ ಆಯಿತು, ಅವಾಗ ಎಸ್.ಎಂ. ಕೃಷ್ಣ ಆಯಿತು. ಫ್ಯಾಕ್ಟು. ಖರ್ಗೆ ಅವ್ರಿಗೆ ಅರ್ಹತೆ ಇದೆ, ಯೋಗ್ಯತೆ ಇದೆ, ಅವರು ಆಗಬೇಕಾಗಿತ್ತು. ಆ ಸಂದರ್ಭದಲ್ಲಿ ಹೈಕಮಾಂಡ್ ಎಸ್.ಎಂ. ಕೃಷ್ಣ ಅವರು ದಿವಂಗತ ಮುಖ್ಯಮಂತ್ರಿಗಳು ಮಾಡಿದರು. ಹಾಗಾಗಿ ಖರ್ಗೆ ಅವರೆಲ್ಲ ಅರ್ಹತೆ ಇದೆ. ಅಂದರೆ ಇವತ್ತು ಅವರು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಿದ್ದಾರೆ. ಅಂದರೆ ಅವ್ರಿಗೆ ಮುಖ್ಯಮಂತ್ರಿಗಿಂತ ಒಂದು ಉಚ್ಚ ಸ್ಥಾನ ಅವ್ರು ಪ್ರಾಪ್ತ ಆಗಿದೆ. ಮತ್ತು ಅವ್ರು ಸ್ಪಷ್ಟಪಡಿಸಿದ್ದಾರೆ, ನಾನು ಈ ಚುನಾವಣೆ ಈ ಮುಖ್ಯಮಂತ್ರಿ ಆಗ್ಬೇಕಂತ ಏನು ಬರಿತಾ ಇದ್ದಾರೋ, ನನಗೆ ಅದು ಏನೂ ಇಂಟ್ರೆಸ್ಟ್ ಇಲ್ಲ, ನಾನು ಅದರ ಆ ಸ್ಪರ್ಧೆಯಲ್ಲಿ ಇಲ್ಲ ಅಂತ ಅವರೇ ಹೇಳಿದ್ದಾರೆ. ಅವ್ರದ್ದು ಸ್ಟೇಟ್ಮೆಂಟ್ ಅದೇ.
ಸರ್, ಇದನ್ನ ಬಿಜೆಪಿ ಟೀಕೆ ಮಾಡ್ತಿದೆ, ಯಾಕಂದ್ರೆ ಇಂಥ ಅವಕಾಶಗಳು
ಬಿಜೆಪಿಗೆ ಬೇರೆ ಕೆಲಸ ಇಲ್ಲ, ಉದ್ಯೋಗ ಇಲ್ಲ, ಇಲ್ಲೂ ಯಾವುದೂ ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅವಾಗ ಇಂಥ ಸಮಸ್ಯೆ ತಗೊಂಡು ಅವ್ರ ಸಂಬಂಧ ಇಲ್ಲದೆ ಸಂಬಂಧ ಸಮಸ್ಯೆಗಳು ಇವು.
ಇದಿಷ್ಟು ಹಿರಿಯ ಶಾಸಕರಾಗಿರುವಂಥ RV Deshpande ಅವರ ಮಾತು. MallikarjunKharge ಅವರು ಹೇಳಿರುವಂಥ ಮಾತು ಸಾಕಷ್ಟು ರಾಜಕೀಯಕ್ಕೆ ಲೇಪವನ್ನು ಬಿಜೆಪಿ ಕೊಡ್ತಾ ಇದೆ. ಆದರೆ MallikarjunKharge ಅವರು ನಾನು AICC ಅಧ್ಯಕ್ಷನಾಗಿದ್ದೇನೆ, ಇಂಥ ಅವಕಾಶಗಳು ನಿಮಗೂ ಕೂಡ ಬರ್ಬೋದು ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ ಹೊರತು ಬಿಜೆಪಿ ಇದರಲ್ಲಿ ರಾಜಕೀಯ ಮಾಡ್ತಿರುವಂಥ ಆರೋಪವನ್ನು ಮಾಡ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ Durgesh Nayak, guarantee news, Bengaluru.